Audio Jungle. Audio Jungle.
ನಮಸ್ತೆ ವೀಕ್ಷಕರೇ, suddi ಬುಲೆಟಿನ್ಗೆ ಸ್ವಾಗತ. ನಾನು ಪೂಜಶ್ರೀ.
ಈ ಬಾರಿಯ ಲೋಕಸಭಾ ಚುನಾವಣೆಯ ಜಾತ್ಯತೀತ ಶಕ್ತಿಗಳಿಗೆ ನಿರೀಕ್ಷೆ ಹುಟ್ಟಿಸಿದೆ ಮತ್ತು ಬಿಜೆಪಿ ತನ್ನ ನಡವಳಿಕೆಯನ್ನ ತಿದ್ದಿಕೊಳ್ಳಲು ಜನ ಆದೇಶ ನೀಡಿದ್ದಾರೆ ಎಂದು ಸುಳ್ಯದ ರಾಷ್ಟ್ರರಕ್ಷಾ ವೇದಿಕೆ ಹೇಳಿದೆ. ಜೂನ್ ಆರರಂದು ಸುಳ್ಯ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಸುಳ್ಯ ರಾಷ್ಟ್ರರಕ್ಷಾ ವೇದಿಕೆಯ ಗೌರವ ಸದಸ್ಯ ಕೆಪಿ ಜಾನಿಯವರು ಈ ಬಾರಿಯ ಲೋಕಸಭಾ ಚುನಾವಣೆಯ ಮತ ಎಣಿಕೆಯ ಫಲಿತಾಂಶದ ವಿಶ್ಲೇಷಣೆ ಮಾಡುವ ಸಂದರ್ಭ ಬಡವರಿಗೆ, ಪ್ರಜಾಪ್ರಭುತ್ವದ ವಿಶ್ವಾಸಿಗಳಿಗೆ ಮತ್ತು ಜಾತ್ಯತೀತ ಮನಸ್ಸುಗಳಿಗೆ ಆಶಾದಾಯಕವಾಗಿ ಮೂಡಿಬಂದಿದೆ. ಸಂವಿಧಾನದ ತಿದ್ದುಪಡಿಗೆ ಇಳಿದ ಬಿಜೆಪಿಗೆ ಜನರು ತಕ್ಕ ಉತ್ತರ ನೀಡಿದ್ದಾರೆ ಎಂದು ಹೇಳಿದರು. ವೇದಿಕೆಯಲ್ಲಿ ಅಧ್ಯಕ್ಷ ಲಕ್ಷ್ಮೀಶ್ ಗಬ್ಬಲಡ್ಕ, ವೇದಿಕೆಯ ಉಪಾಧ್ಯಕ್ಷ ಅಚ್ಯುತ ಮಲ್ಕಜೆ, ನಗರ ಪಂಚಾಯತ್ ಸದಸ್ಯ ವೇದಿಕೆಯ ಸದಸ್ಯ ಉಮರ್ ಕೆಎಸ್ ಮಾತನಾಡಿದರು. ಭರತ್, ವಸಂತ್ ಪೆಲ್ತಡ್ಕ, ಅಸ್ರಾಫ್ ಎಲಿಮಲೆ ಪತ್ರಿಕಾಗೋಷ್ಠಿಯಲ್ಲಿದ್ದರು. ಬ್ಯಾಂಕ್ ಆಫ್ ಬರೋಡಾದಿಂದ ಪ್ರವರ್ತಿಸಲ್ಪಟ್ಟ ವಿಜಯ ಗ್ರಾಮಾಭಿವೃದ್ಧಿ ಪ್ರತಿಷ್ಠಾನ ಮಂಗಳೂರು, ವಿಜಯ ಗ್ರಾಮಾಭಿವೃದ್ಧಿ ಸಮಿತಿ ಜಾಲ್ಸೂರು ಆಶ್ರಯದಲ್ಲಿ ಅರಿವು ಕೃಷಿ ಕ್ಲಿನಿಕ್ ಸುಳ್ಯ, ಗ್ರಾಮ ಪಂಚಾಯತ್ ಜಾಲ್ಸೂರು, ಕನಕಮಜಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಜಾಲ್ಸೂರು, ಶ್ರೀ ಸುಬ್ರಹ್ಮಣ್ಯ ಸಂಜೀವಿನಿ ಒಕ್ಕೂಟ ಜಾಲ್ಸೂರು ಇವರ ಸಹಯೋಗದೊಂದಿಗೆ ಮಳೆನೀರ ಕೊಯ್ಲು ಪ್ರಾತ್ಯಕ್ಷಿಕೆ ಹಾಗೂ ಮಾಹಿತಿ ಕಾರ್ಯಾಗಾರವು ಜಾಲ್ಸೂರು ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ನಡೆಯಿತು. suddi ಸಮೂಹ ಮಾಧ್ಯಮ ಸಂಸ್ಥೆಯ ಆಡಳಿತ ನಿರ್ದೇಶಕ ಡಾಕ್ಟರ್ ಯುಪಿ ಶಿವಾನಂದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜಾಲ್ಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ತಿರುಮಲೇಶ್ವರಿ ಮರಸಂಕ ಅಧ್ಯಕ್ಷತೆ ವಹಿಸಿದ್ರು. ಪುತ್ತೂರು ಅರಿವು ಕೃಷಿ ಕ್ಲಿನಿಕ್ನ ಹೊನ್ನಪ್ಪಗೌಡ ಬನ್ನೂರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿ ಮಳೆನೀರು ಕೊಯ್ಲು ಪ್ರಾತ್ಯಕ್ಷಿತೆಯ ಕುರಿತು ಮಾಹಿತಿ ನೀಡಿದ್ರು. ಈ ಸಂದರ್ಭದಲ್ಲಿ ಮಳೆನೀರ ಕೊಯ್ಲು ಪ್ರಾತ್ಯಕ್ಷಿತೆ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಕನಕಮಜಲು ಸಹಕಾರಿ ಸಂಘದ ಅಧ್ಯಕ್ಷ Narayanagowda Bommeti, Bank of Baroda Sullia ಶಾಖೆಯ ಹಿರಿಯ ಶಾಖಾ ಮ್ಯಾನೇಜರ್ ಅಶೋಕ್ ವಿಮಾನ್, ಎನ್ಆರ್ಎಲ್ಎಂ ಸುಳ್ಯ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕಿ ಶ್ರೀಮತಿ ಶ್ವೇತಾ, ಜಾಲ್ಸೂರಿನ ವಿಜಯ ಗ್ರಾಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಯಶ್ವಿತ್ ಕಾಳಮನೆ, ಕಾರ್ಯದರ್ಶಿ ತಿರುಮಲೇಶ್ವರಿ ಅರ್ಬಡ್ಕ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಸುಳ್ಯ ಸರ್ವೆ ಇಲಾಖೆಯ ನೂತನ ಎಡಿಎಲ್ಆರ್ ಆಗಿ ಜನೇಶ್ ಕುಮಾರ್ ಎಂಬುವರು ಬಂದಿದ್ದಾರೆ. ಮೈಸೂರು ಯುಪಿಒಆರ್ ಕಚೇರಿಯಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದ ಇವರು ಪದೋನ್ನತಿಗೊಂಡು ಸುಳ್ಯ ಎಡಿಎಲ್ಆರ್ಗೆ ಬಂದಿದ್ದಾರೆ. ಇವರು ಮಡಿಕೇರಿಯ ಬೆಟ್ಟಗೇರಿಯವರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸುಳ್ಯ ತಾಲೂಕಿನ ಯೋಜನೆಯ ಕಾರ್ಯಕ್ರಮದಡಿಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಕನಸಿನ ಕೂಸು ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ವಿಶೇಷವಾಗಿ ನಿರ್ಗತಿಕರ ಮಾಶಾಸನವನ್ನ ಜಾಲ್ಸೂರು ಗ್ರಾಮದ ಕದಿಗಡ್ಕ ನಿವಾಸಿ ಕೇಶವ ಅವರಿಗೆ ಕ್ಷೇತ್ರದಿಂದ ಮಾಶಾಸನ ಮಂಜೂರಾತಿ ಪತ್ರ ಮತ್ತು ವೀಲ್ ಚೇರ್ ಅನ್ನ ಸಮಾಜ ಸೇವಕರ ಸಮ್ಮುಖದಲ್ಲಿ ಹಸ್ತಾಂತರಿಸಲಾಯಿತು.
suddi ಬುಲೆಟಿನ್ ಮುಂದುವರೆಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ಕಾವೇರಿ ಗಾರ್ಮೆಂಟ್ಸ್ Sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ. Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
Sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, Sullia.
ಬ್ರೇಕ್ನ ನಂತರ ಸುದ್ದಿ ಬುಲೆಟಿನ್ಗೆ ಮತ್ತೆ ಸ್ವಾಗತ.
ಆಲೆಟ್ಟಿ ಶ್ರೀ ಸದಾಶಿವ ದೇವಸ್ಥಾನ ಪ್ರತಿಷ್ಠಾ ವಾರ್ಷಿಕೋತ್ಸವ ಮಹೋತ್ಸವ ಇಂದು ನಡೆಯಿತು. ಅರ್ಚಕರ ನೇತೃತ್ವದಲ್ಲಿ ನಿತ್ಯ ಪೂಜೆಯಾಗಿ ಪೂರ್ವಾಹ್ನ ಗಣಪತಿ ಹವನ ನೆರವೇರಿತು. ಬಳಿಕ ಕುಂಟಾರು ಕ್ಷೇತ್ರದ ಬ್ರಹ್ಮಶ್ರೀ ವೇದಮೂರ್ತಿ ರವೀಶ್ ತಂತ್ರಿಯವರ ಮಾರ್ಗದರ್ಶನದಲ್ಲಿ ವೈದಿಕ ಕಾರ್ಯಕ್ರಮ ನಡೆಯಿತು. ಅರಂಬೂರು ಭಾರದ್ವಾಜ ಆಶ್ರಮದ ವಿದ್ಯಾರ್ಥಿಗಳಿಂದ ವೆಂಕಟೇಶ್ ಶಾಸ್ತ್ರಿಯವರ ನೇತೃತ್ವದಲ್ಲಿ ವೇದ ಪಾರಾಯಣ ನಡೆದು ಮಧ್ಯಾಹ್ನ ವಿಶೇಷವಾಗಿ ದೇವರಿಗೆ ಏಕದಶ ರುದ್ರಾಭಿಷೇಕ ಮಹಾಪೂಜೆಯು ನಡೆಯಿತು. ಕುಂಟಾರು ತಂತ್ರಿಯವರಿಂದ ಸಾಮೂಹಿಕ ಪ್ರಾರ್ಥನೆಯಾಗಿ ಪ್ರಸಾದ ವಿತರಣೆಯಾಗಿ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಿತು.
ಪಂಜದ ವಾಚ್ ವರ್ಕ್ಸ್ ಹಾಗೂ ಮೊಬೈಲ್ ಅಂಗಡಿಯ ಮಾಲಕರೊಬ್ಬರು ಕಾಂಗ್ರೆಸ್ ಪಕ್ಷ ಹಾಗೂ ಕಾರ್ಯಕರ್ತರ ಕುರಿತು ಅಸಭ್ಯವಾಗಿ ಬರೆದು ಹಾಕಿದ ಹಾಗೂ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರಿ ರಾಜಿ ಪಂಚಾಯಿತಿಯಲ್ಲಿ ಒಪ್ಪಿಕೊಂಡಂತೆ ಅಂಗಡಿ ಮುಚ್ಚಲ್ಪಟ್ಟಿದ್ದು, ವಿಷಯ ತಿಳಿದ ಬಿಜೆಪಿ ನಾಯಕರು ಬಂದು ಮತ್ತೆ ಅಂಗಡಿ ಓಪನ್ ಮಾಡಿಸಿರುವ ಘಟನೆ ವರದಿಯಾಗಿದೆ. ಪಂಜದ ಮೊಬೈಲ್ ಹಾಗೂ ವಾಚ್ ವರ್ಕ್ಸ್ ಅಂಗಡಿಯ ಮಾಲಕರಾದ ವೆಂಕಪ್ಪಗೌಡ ಎಂಬುವರು ಕಾಂಗ್ರೆಸ್ ಪಕ್ಷ ಹಾಗೂ ಕಾರ್ಯಕರ್ತರ ಕುರಿತು ಅಸಭ್ಯವಾಗಿ ಬರೆದು ಸ್ಟೇಟಸ್ ಹಾಕಿದ್ರು. ಇದನ್ನು ಕಂಡ ಪಂಜದ ಕಾಂಗ್ರೆಸ್ ನಾಯಕರಾದ ಡಾಕ್ಟರ್ ದೇವಿಪ್ರಸಾದ್ ಕಾರತ್ತೂರು, ಮಹೇಶ್ ಕರಿಕಳ, ರಜಿತ್ ಭಟ್ ಮೊದಲಾದವರು ವೆಂಕಪ್ಪರ ಮೇಲೆ ಸುಬ್ರಹ್ಮಣ್ಯ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಪೊಲೀಸರು ವೆಂಕಪ್ಪರನ್ನ ಕರೆದು ವಿಚಾರಣೆ ನಡೆಸಿದಾಗ ಅವರು ತಪ್ಪೊಪ್ಪಿಕೊಂಡು ಇನ್ನು ಮುಂದೆ ಹಾಗೆ ಮಾಡುವುದಿಲ್ಲ ಎಂದು ಕ್ಷಮೆ ಕೇಳಿದ್ದರು. ನಾವು ಇದನ್ನು ಇಲ್ಲಿಗೆ ಬಿಟ್ಟರೂ ಈ ರೀತಿ ಅಸಭ್ಯ ಮೆಸೇಜ್ ಹಾಕುವವರಿಗೆ ಪಾಠವಾಗಬೇಕೆಂದು ಕಾಂಗ್ರೆಸ್ನವರು ಹೇಳಿ ಐದು ದಿವಸ ಅಂಗಡಿ ಬಂದ್ ಮಾಡಬೇಕೆಂದು ಷರತ್ತು ವಿಧಿಸಿದ್ದರು. ಅದರಂತೆ ಜೂನ್ ಆರರಂದು ಬೆಳಗ್ಗೆ ವೆಂಕಪ್ಪರು ಅಂಗಡಿ ಓಪನ್ ಮಾಡಿರಲಿಲ್ಲ. ಕಾಂಗ್ರೆಸ್ನವರ ಒತ್ತಾಯದಂತೆ ವೆಂಕಪ್ಪರ ಅಂಗಡಿ ಮುಚ್ಚಲಾಗಿದೆ ಎಂಬ ಮಾಹಿತಿ ದೊರೆತು ಪಂಜ ಆಸುಪಾಸಿನ ಬಿಜೆಪಿ ಮುಖಂಡರುಗಳಾದ ಲಿಗೋದರ ಆಚಾರ್ಯ, ಹರ್ಷಿತ್ ಕಾರ್ಜಾ, ಅನೂಪ್ ಬಿಳಿಮಲೆ, ಕಿರಣ್ ನೆಕ್ಕಿಲ, ಚಂದ್ರಶೇಖರ ಪನ್ನೆ, ನಾರಾಯಣ ಕೃಷ್ಣನಗರ, ಶರತ್ ಕುದ್ವಾ, ದುರ್ಗಾಪ್ರಸಾದ್, ಪ್ರಶಾಂತ್, ರಮೇಶ್ ಕಾಯಂಬಾಡಿ ಮೊದಲಾದವರು ಸೇರಿ ವೆಂಕಪ್ಪರನ್ನ ಸಂಪರ್ಕಿಸಿ ಅಂಗಡಿ ಓಪನ್ ಮಾಡುವಂತೆ ಹೇಳಿದ್ದರೆನ್ನಲಾಗಿದೆ. ಬಳಿಕ ಬಿಜೆಪಿಯವರಿದ್ದು ವೆಂಕಪ್ಪರು ಅಂಗಡಿ ಓಪನ್ ಮಾಡಿದರೆಂದು ತಿಳಿದು ಬಂದಿದೆ. ನೆಲ್ಲೂರು ಕೆಂಬ್ರಾಜೆ ಗ್ರಾಮದ ಬೊಳ್ಳಾಜೆ ಬಾಲಕೃಷ್ಣ ನಾಯಕ ಎಂಬವರು ಸ್ವಗೃಹದಲ್ಲಿ ನಿಧನರಾದರು. ಅವರಿಗೆ ಎಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಬಾಲಕೃಷ್ಣ ನಾಯಕರವರು ಕೆಲ ಸಮಯಗಳಿಂದ ವಯೋಸಹಜ ಅಸೌಖ್ಯದಿಂದಿದ್ದರು. ಬಳ್ಪ ಗ್ರಾಮದ ಪಲತಡ್ಕ ದಿವಂಗತ ಕುಸಲಪ್ಪಗೌಡರ ಪತ್ನಿ ಶ್ರೀಮತಿ ಶಿವಮ್ಮ ಪಲತಡ್ಕರವರು ನಿಧನರಾದರು. ಅವರಿಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು. ಆಲೆಟ್ಟಿ ಗ್ರಾಮದ ಉದಯಗಿರಿ ಗುಂಡ್ಯಾ ಕುಟುಂಬದ ಯಜಮಾನ ಬೆಳ್ಯಪ್ಪಗೌಡರು ಅಲ್ಪಕಾಲದ ಅಸೌಖ್ಯದಿಂದ ಇಂದು ಮುಂಜಾನೆ ತನ್ನ ಸ್ವಗೃಹದಲ್ಲಿ ನಿಧನರಾದರು. ಅವರಿಗೆ ತೊಂಬತ್ತೆಂಟು ವರ್ಷ ವಯಸ್ಸಾಗಿತ್ತು. ಇವರು ಕಳೆದ ಹಲವಾರು ವರ್ಷಗಳಿಂದ ಉದಯಗಿರಿ ಗುಂಡ್ಯ ತರವಾಡು ಮನೆಯ ಯಜಮಾನರಾಗಿದ್ದರು. ತೊಡಿಕನ ಗ್ರಾಮದ ಊರುಪಂಜ ವಿಶ್ವನಾಥರವರು ಇಂದು ಸ್ವಗೃಹದಲ್ಲಿ ನಿಧನರಾದರು. ಇವರಿಗೆ ಅರವತ್ಮೂರು ವರ್ಷ ವಯಸ್ಸಾಗಿತ್ತು.
ಇದು ಈ ಹೊತ್ತಿನ suddi ಬುಲೆಟಿನ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ suddi Website.